ಹಾಗೂ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹಾಗೂ ಮುದಿಗೆರೆ ಗ್ರಾಮದ ಗ್ರಾಮಸ್ಥರು, ಏನು ಇವತ್ತಿನ ದಿವಸ ಈ ಒಂದು ತಾಲೂಕು ಪಂಚಾಯತಿಯ ಆವರಣದಲ್ಲಿ 3 ದಿನಗಳಿಂದ ಒಂದು ನಿರಂತರ ಪ್ರತಿಭಟನೆಯನ್ನು ಹಮ್ಮಿಕೊಂಡು ನಮ್ಮ ಗ್ರಾಮದ ಒಂದು ಗ್ರಾಮ ಪಂಚಾಯಿತಿಯ ಕಟ್ಟಡ ಏನಿದೆ, ಇಲಾಖೆಯ ಒಂದು ಅಂಗ ಕಚೇರಿ ಆಗಿರ್ತಕ್ಕಂಥ ಒಂದು ಕಚೇರಿಯನ್ನು ಗಡ್ಡೂರ ಗ್ರಾಮದಲ್ಲಿ ಸುಮಾರು 1993ರಿಂದ ಏನು ಅಲ್ಲಿ ನಡೆಸ್ತಾ ಬರ್ತಾ ಇದ್ದಾರೆ. ಆ ನಡೆಸ್ತಾ ಬರ್ತಾ ಇರ್ತಕ್ಕಂಥ ಒಂದು ಕಚೇರಿಯನ್ನ ಮುದಿಗೆರೆ ಗ್ರಾಮದಲ್ಲಿ ಪ್ರಾರಂಭ ಆಗುವಂಥ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಆಗಬೇಕು ಅಂತೇಳಿ ಏನು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟದ ಒಂದು ಮೂರನೇ ದಿನಕ್ಕೆ ರಾಜ್ಯ ನಾಯಕರಾಗಿರ್ತಕ್ಕಂಥ ನಾಗರಾಜಣ್ಣವರು ಬಂದಿದ್ದಾರೆ, ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಕೈವಾರ ಮಂಜಣ್ಣವರು ಬಂದಿದ್ದಾರೆ, ನಮ್ಮ ಚಿಂತಾಮಣಿಯ ಚನ್ನಕೇಶಪುರ ಕೃಷ್ಣಣ್ಣವರು ಬಂದಿದ್ದಾರೆ, ನಮ್ಮ ಕಿರಣ್ ಅವರು ಬಂದಿದ್ದಾರೆ, ಇನ್ನು ಮಿತ್ರರೆಲ್ಲ ಭಾಗವಹಿಸಿ ಇವತ್ತು ಈ ಒಂದು ಪ್ರತಿಭಟನೆ ಯಾವ ಮಟ್ಟಕ್ಕೆ ಹೋಗ್ತದೆ ಅನ್ನೋದನ್ನ ಸಂಬಂಧಪಡ್ತಕ್ಕಂಥ ತಾಲೂಕಾ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳು ಗಮನ ಹರಿಸಬೇಕಾಗಿದೆ. ಯಾಕೆಂದ್ರೆ ತಲತಲಾಂತರದಿಂದ ಈ ಒಂದು ಕಚೇರಿ ಏನು ಅಲ್ಲಿ ಪೂರ್ತಿ ಮುದಿಗೆರೆ ಗ್ರಾಮದಲ್ಲಿ ಒಂದು ಪೂರ್ತಿ ಜನಾಂಗ ಪರಿಶಿಷ್ಟ ಜಾತಿ ಜನಾಂಗ ಆಗಿರೋದ್ರಿಂದ ಮೇಲ್ವರ್ಗದ ಒಂದು ಒತ್ತಡಕ್ಕೆ ಮಣಿದು ತಾವು ಗಡ್ಡೂರಲ್ಲಿ ನಡೆಸ್ತಾ ಇದ್ದೀರಾ, ಇಲ್ಲ ರಾಜಕೀಯ ಒತ್ತಡಗಳಿಗೆ ಮಣಿದು ಗಡ್ಡೂರಲ್ಲಿ ನಡೆಸ್ತಾ ಇದ್ದೀರಾ, ಇಲ್ಲ ಒಂದು ಸರ್ಕಾರಿ ಗೆಜೆಟ್ ಏನು ಹೇಳಿದೆ ಆ ಗೆಜೆಟ್ ಪ್ರಕಾರ ಮುದಿಗೆರೆಯಲ್ಲಿ ನಡೆಸಲಿಕ್ಕೆ ನೀವು ಮುಂದಾಗ್ತೀರಾ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಂಗಾಗಿ ಇವತ್ತೇನು ಮೂರನೇ ದಿನದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮುಖಂಡರೆಲ್ಲನೂ ಏನ್ ತೀರ್ಮಾನ ತಗೊಂಡಿದ್ದಾರೋ ಆ ತೀರ್ಮಾನದ ಜೊತೆಗೆ ನಾವು ನಿನ್ನೆ ಸಹ ತಾಲೂಕಾ ದಂಡಾಧಿಕಾರಿಗಳ ಜೊತೆ ನಾವು ಸುಮಾರು ಒಂದು ಅರ್ಧ ಗಂಟೆ ಹೊತ್ತು ಚರ್ಚೆ ಮಾಡಿದ್ದೀವಿ. ಸಂಬಂಧಪಡ್ತಕ್ಕಂಥ CEO ಜೊತೆ ಚರ್ಚೆ ಮಾಡಿದ್ದೀವಿ, ಸಂಬಂಧಪಡ್ತಕ್ಕಂಥ ಏನು ಒಂದು EO ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ. ಏನು ಈ ಒಂದು ಪ್ರತಿಭಟನೆಗೆ ಒಂದ್ ದಿವಸ, 2 ದಿವಸ, 3 ದಿವಸ ನೋಡಿ ಇರ್ತಕ್ಕಂಥ ಮಿತ್ರ ಸಂಘಟನೆಗಳು ಯಾವುದೇ ಸಂಘಟನೆ ಆಗಿರ್ಬೋದು, ನಾವು ಸಹ ಬೆಂಬಲ ಕೊಟ್ಟು ಆ ಕಚೇರಿಯನ್ನ ಇಲ್ಲಿ ಬದಲಾಯಿಸೋ ತನಕ ನಾವು ಬಿಡೋಕ್ಕಾಗೋದಿಲ್ಲ ಅಂತೇಳಿ ನಾನು ನಿನ್ನೆನೆ ಎಚ್ಚರಿಕೆ ಸಹ ಕೊಟ್ಟಿದ್ದೀನಿ. ಹಂಗಾಗಿ ಏನಿವತ್ತು ನಮ್ಮ ರಾಜ್ಯ ನಾಯಕರ ಒಂದು ನೇತೃತ್ವದಲ್ಲಿ ಇವತ್ತು ಏನ್ ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಕಡಾಕಡ್ಡಾಯವಾಗಿ ಸರ್ಕಾರದ ಆದೇಶದಂತೆ ತಾವು ಏನು ಗೆಜೆಟ್ ಪ್ರಕಾರ 1995ರಲ್ಲಿ ಮುದಿಗೆರೆ ಗ್ರಾಮದಲ್ಲೇನೆ ಗ್ರಾಮ ಪಂಚಾಯತಿ ನಡಿಬೇಕು ಅಂತೇಳಿ ಏನು ಆದೇಶ ಹೊರಡಿಸಿದ್ದೀರಿ, ಆ ಆದೇಶದಂತೆ ತಾವು ಆದಷ್ಟು ಬೇಗ ಆ ಕಚೇರಿಯನ್ನ ಇಲ್ಲಿಗೆ ಬದಲಾಯಿಸ್ಕೊಂಡು ಬಂದ್ರೆ ಒಳ್ಳೇದು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಒಂದು ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಇಲ್ಲ, ನಾವು ಬದಲಾಯಿಸೋದಕ್ಕೆ ನಾವು ಆ ಒಂದು ನಿರ್ಣಯವನ್ನು ಕೈಗೊಳ್ಳಲಿಕ್ಕೆ ಆಗಲ್ಲ ಅಂತಂದ್ರೆ ಹಂತ ಹಂತವಾಗಿ ನಮ್ಮ ರಾಜ್ಯ ನಾಯಕರ ಆದೇಶದಂತೆ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.